ನಮ್ಮ ಎಲ್ಲ ವಿಡಿಯೋದಲ್ಲೂ ನೀವು ಈ ಥರ ಪ್ಯೂರಿಫೈಯರ್ ನೋಡಿರ್ತೀರಾ, ಆದರೆ ಇವತ್ತು ವಿಡಿಯೋಲಿ ನೀವು ಕಂಪ್ಲೀಟಾಗಿ ಕಮರ್ಷಿಯಲ್ ಸೀರೀಸ್ನ ನೋಡ್ತೀರಾ. ಈ ಒಂದು ವಾಟರ್ ಪ್ಯೂರಿಫೈಯರ್ ನೋಡ್ಬೋದು, ಕಂಪ್ಲೀಟಾಗಿ ಮೇಲ್ಗಡೆ ಎಲ್ಲ ಸ್ಟೋರೇಜ್ ಟ್ಯಾಂಕ್ ಇರುತ್ತೆ, ಕೆಳಗಡೆ ವಾಟರ್ ಫಿಲ್ಟರ್ ಇರುತ್ತೆ, ಕಂಪ್ಲೀಟ್ಲಿ ಆಟೋಮೆಟಿಕ್ ಪ್ಲಾಂಟು. ಮೇಲ್ಗಡೆ ಸ್ಟೋರೇಜ್ ಟ್ಯಾಂಕ್ ಇರುತ್ತೆ, ಕೆಳಗಡೆ ಪ್ಯೂರಿಫೈಯರ್ ಇರುತ್ತೆ, ಏನು ಕಾಣಿಸಲ್ಲ. ಈ ಬ್ರ್ಯಾಂಡಿಂಗ್ ಎಲ್ಲ ನೋಡ್ಬೋದು. ಫ್ಯಾಕ್ಟ್ರಿ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ಕಾಲೇಜಸ್ ಆಗಿರ್ಬೋದು, ಇಂಡಸ್ಟ್ರಿ ಆಗಿರ್ಬೋದು, ಫ್ಯಾಕ್ಟ್ರಿಲಿ ಕುಡಿಯೋ ನೀರಿಗಾಗಿರ್ಬೋದು, ಈ ಒಂದು ಕಮರ್ಷಿಯಲ್ ಯೂನಿಟ್ಸ್ನ ಅಲ್ಲಿ ಪರ್ಫೆಕ್ಟಾಗಿ ಫಿಟ್ ಆಗುತ್ತೆ. ನಮ್ಮಲ್ಲಿ ಯಾವುದೇ ಮಧ್ಯವರ್ತಿ ಇಲ್ಲ, ಡೈರೆಕ್ಟಾಗಿ ಫ್ಯಾಕ್ಟ್ರಿಯಿಂದ ನಿಮ್ಮ ಬಳಿ ಸೇರಿಸೋದೇ ನಮ್ಮ ಒಂದು ಉದ್ದೇಶ. ಸೊ ಇಲ್ಲಿ 50 ಲೀಟರ್ಸ್ ಕೆಪಾಸಿಟಿಯಿಂದ ಸ್ಟಾರ್ಟ್ ಆಗಿ 100 ಲೀಟರ್ಸು, 200 ಲೀಟರ್ಸು, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋರೇಜ್ ಕೆಪಾಸಿಟೀಸಲ್ಲಿ ನಿಮಗೆ ವಾಟರ್ ಪ್ಯೂರಿಫೈಯರ್ನ ನಾವು ಮಾಡಿಕೊಡ್ತೀವಿ. ಇದು ನೋಡ್ಬೋದು ಕಂಪ್ಲೀಟ್ ಇವೆಲ್ಲ SS units, ಇದೆಲ್ಲ ರೆಡಿ ಟು ಡಿಸ್ಪ್ಯಾಚು. ಈಗ ಬಂದಿರೋ ಆರ್ಡ್ರಿಗೆ ಇದೆಲ್ಲ ಡಿಸ್ಪ್ಯಾಚ್ ಮಾಡೋಕ್ಕೆ ರೆಡಿ ಆಗಿರೋವಂಥ ಪ್ಯೂರಿಫೈಯರ್ಸು. ಇಲ್ಲಿ ಕರ್ಕೊಂಬಂದಿರೋ ಉದ್ದೇಶ ಏನು ಅಂದರೆ, ನಮ್ಮ ಒಂದು ಕಾನ್ಸೆಪ್ಟ್ ಗೊತ್ತಲ್ಲ, ಫ್ಯಾಕ್ಟ್ರಿ ಟು ಕಸ್ಟಮರ್ ಅನ್ನೋದೇ ನಮ್ಮ ಒಂದು ಕಾನ್ಸೆಪ್ಟು. ನಿಮ್ಮಲ್ಲಿ ಸಾಕಷ್ಟು ಜನ ಹೊಸದಾಗಿ ಹೋಟೆಲ್ ಓಪನ್ ಮಾಡಿರ್ತೀರ, ಅಥವಾ ಎಕ್ಸಿಸ್ಟಿಂಗ್ ಹೋಟೆಲ್ಸ್ ಇರುತ್ತೆ, ಕಾಲೇಜಸ್ ಇರುತ್ತೆ, ಸ್ಕೂಲ್ಸ್ ಇರುತ್ತೆ. ಈ ಒಂದು ವಿಡಿಯೋನ ರೋಟರಿ ಕ್ಲಬ್ ಅವರು, ಲಯನ್ಸ್ ಕ್ಲಬ್ ಅವರು, ಸಾಕಷ್ಟು NGOಗಳು ಸಹ ನೋಡ್ತಾ ಇರ್ತೀರ. ಸೊ ನೀವೇನಾದರೂ ಆ NGOಲ್ಲಿ ನೀವೇನಾದರೂ ವರ್ಕ್ ಮಾಡ್ತಾಯಿದ್ರೆ ಖಂಡಿತ ನಮ್ಮನ್ನು ಅಪ್ರೋಚ್ ಆಗ್ಬೋದು. ಇದುವರೆಗೂ ಸುಮಾರು 20 ಲಕ್ಷ ಮೇಲೆ ಸ್ಟೂಡೆಂಟ್ಸ್ಗೆ ನಾವು ಡೈಲಿ ಸೇಫ್ ಡ್ರಿಂಕಿಂಗ್ ವಾಟರ್ ಕೊಡ್ತಾ ಇದ್ದೀವಿ. ಕರ್ನಾಟಕದ ಮೂಲ ಮೂಲೆಯಲ್ಲಿ ನೀವು majority of the government schools ಹೋದರೆ ನಮ್ಮ ಪ್ಯೂರಿಫೈಯರ್ ಇರುತ್ತೆ. ಸುಮಾರು 12 ವರ್ಷದಿಂದ ನಾವು ಈ ಒಂದು ಬಿಸ್ನೆಸ್ಸಲ್ಲಿದ್ದೀವಿ. ಖಂಡಿತ ಬನ್ನಿ, ನಮ್ಮ ಶೋರೂಮ್ಗೆ ಹೋಗೋಣ. ಕಂಪ್ಲೀಟಾಗಿ ಹೇಗೆ ರೆಡಿಯಾಗಿ ರೆಡಿ ಪ್ರಾಡಕ್ಟ್ ಹೇಗೆ ಹೊರಗಡೆಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ತೋರಿಸ್ಕೊಡ್ತೀನಿ. ನೀವೇ ನೋಡಿದ್ರಲ್ಲ ನಮ್ಮ ಫ್ಯಾಕ್ಟ್ರಿಲಿ ಹೇಗೆ ಪ್ರೊಡಕ್ಷನ್ ಮಾಡ್ತಾ ಇದ್ವಿ ಅಂತ. ಅಕ್ವಾಕ್ಲೈನ್ ಅಂದ್ರೇ ಫ್ಯಾಕ್ಟ್ರಿ ಟು ಕಸ್ಟಮರ್ ಅನ್ನೋದೇ ನಮ್ಮ ಒಂದು ಕಾನ್ಸೆಪ್ಟು. ಇಷ್ಟು ದಿನ ನೀವು ಮನೆಯಲ್ಲಿ ಯೂಸ್ ಮಾಡುವಂಥ ವಾಟರ್ ಪ್ಯೂರಿಫೈಯರ್ಸ್ನ ನೋಡ್ತಾ ಇದ್ರಿ. ಬನ್ನಿ, ಈಗ ಕಮರ್ಷಿಯಲ್ ವಾಟರ್ ಪ್ಯೂರಿಫೈಯರ್ ಸೀರೀಸ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಈ ಒಂದು ಸಿಸ್ಟಮ್, ಈ ಒಂದು ವಾಟರ್ ಪ್ಯೂರಿಫೈಯರ್ ನೋಡ್ಬೋದು, ಕಂಪ್ಲೀಟಾಗಿ ಮೇಲ್ಗಡೆ ಎಲ್ಲ ಸ್ಟೋರೇಜ್ ಟ್ಯಾಂಕ್ ಇರುತ್ತೆ, ಕೆಳಗಡೆ ವಾಟರ್ ಫಿಲ್ಟರ್ ಇರುತ್ತೆ, ಕಂಪ್ಲೀಟ್ಲಿ ಆಟೋಮೆಟಿಕ್ ಪ್ಲಾಂಟು. ಇದರಲ್ಲಿ ನಿಮಗೆ 25 ಲೀಟ್ರ್ ಪರ್ ಅವರು, 50 ಲೀಟ್ರ್ ಪರ್ ಅವರು, 100 ಲೀಟ್ರ್ ಪರ್ ಅವರು ಈ ಥರ ಇರುತ್ತೆ. ಸೊ ಇದು ಫ್ಯಾಕ್ಟ್ರಿಗಳಿಗಾಗಿರ್ಬೋದು, ಹೋಟೆಲ್ಸ್ಗಾಗಿರ್ಬೋದು, ಟೆಂಪಲ್ಸ್ ಆಗಿರ್ಬೋದು, ಸ್ಕೂಲ್ಸ್ ಆಗಿರ್ಬೋದು, ಹಾಸ್ಪಿಟಲ್ಸ್ ಆಗಿರ್ಬೋದು, ಆಫೀಸ್ಗಳಾಗಿರ್ಬೋದು, ಈ ಥರ ಒಂದು ಪ್ಲೇಸಲ್ಲೆಲ್ಲ ಯೂಸ್ ಮಾಡ್ಬೋದು. ಆಮೇಲೆ ನಿಮ್ಮಲ್ಲಿ ಸಾಕಷ್ಟು ಜನ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರ್ತೀರ. ನೀವೇನಾದರೂ ಆ ಸ್ಕೂಲಿಗೆ ಮತ್ತೆ ಏನಾದರೂ ಮಾಡಬೇಕಪ್ಪ ಅಂತ ಒಂದು ಉದ್ದೇಶ ಏನಾದರೂ ಇದ್ದರೆ ನಮ್ಮ ಒಂದು ವಾಟರ್ ಪ್ಯೂರಿಫೈಯರ್ನ ನೀವು ಪರ್ಚೇಸ್ ಮಾಡಿ ನಮ್ಮ ಒಂದು ವಾಟರ್ ಪ್ಯೂರಿಫೈಯರ್ನ ನೀವು ಡೊನೇಷನ್ ಕೊಡ್ಬೋದು. ಹಾಗೆ ನೀವೇನಾದರೂ ಯಾವುದಾದ್ರು NGO ಅಲ್ಲಿ ಪಾರ್ಟ್ ಆಗಿದ್ದರೆ ಅಲ್ಲೂ ಸಹ ನೀವು ವಾಟರ್ ಪ್ಯೂರಿಫೈಯರ್ನ ಡೊನೇಷನ್ ಕೊಡ್ಬೋದು. ಹಾಗೆ ನೀವು ಒಂದು ಸಾಫ್ಟ್ವೇರ್ ಎಂಪ್ಲಾಯಿ ಅಥವಾ HR ಆಗಿದ್ದರೆ ನಿಮ್ಮ ಒಂದು ಕಂಪ್ನಿಯ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂಡ್ರಲ್ಲಿ ಪ್ರಾಜೆಕ್ಟ್ ಸಹ ಮಾಡ್ಬೋದು. ನಾವು ಎಂಡ್ ಟು ಎಂಡ್ ವಾಟರ್ purifier ಪ್ರಾಜೆಕ್ಟ್ನ ಕಂಪ್ಲೀಟಾಗಿ ಮಾಡಿಕೊಡ್ತೀವಿ. ಖಂಡಿತ ಬನ್ನಿ. ಇದು ನೋಡಿ, ಇದು 25 litres per hour machine ಇರುತ್ತೆ. ಇದ್ರ ಜೊತೆಗೆ ಒಂದು ಸ್ಟೋರೇಜ್ ಟ್ಯಾಂಕ್ ಕೊಟ್ಟಿರ್ತೀವಿ. ಇದು FDA approved storage tank ಇರುತ್ತೆ. 100 ಲೀಟರ್ ಇರುತ್ತೆ. Sintex tank, very easy to maintain ಸಹ. ಜಸ್ಟ್ ವಾಷಿಂಗ್ ಆಗಿರ್ಬೋದು, ಕ್ಲೀನಿಂಗ್ ಆಗಿರ್ಬೋದು, ತುಂಬ ಈಸಿಯಾಗಿ ಕಸ್ಟಮರ್ ಮಾಡ್ಕೋಬೋದು. ಖಂಡಿತ ಈ ಪ್ಯೂರಿಫೈರ್ಸಿಂದ ಇಲ್ಲಿ ಕನೆಕ್ಟ್ ಆಗಿರುತ್ತೆ, ಆಟೋಮೆಟಿಕ್ ಸೆನ್ಸರ್ ಇರುತ್ತೆ. ಒಂದು ಗ್ಲಾಸ್ ನೀರು ತೊಗೊಂಡ್ರು ಸಹ ಆಟೋಮೆಟಿಕ್ಕಾಗಿ ಮಿಷಿನ್ ಆನ್ ಆಗುತ್ತೆ. ಒಂದು ಗ್ಲಾಸ್ ತುಂಬಿದ ತಕ್ಷಣ ಆಟೋಮೆಟಿಕ್ಕಾಗಿ ಮಿಷಿನ್ ಆಫ್ ಆಗುತ್ತೆ. ಸೇಮ್ ಏನೋ SS ಇದರಲ್ಲೇ ಕಂಪ್ಲೀಟ್ಲಿ 304 ಇರುತ್ತೆ. ಇದ್ರ ಲುಕ್ ನೋಡ್ಬೋದು ನೀವು. ಮೇಲ್ಗಡೆ ಸ್ಟೋರೇಜ್ ಟ್ಯಾಂಕ್ ಇರುತ್ತೆ, ಕೆಳಗಡೆ ಪ್ಯೂರಿಫೈಯರ್ ಇರುತ್ತೆ, ಏನು ಕಾಣಿಸಲ್ಲ. ಈ ಬ್ರ್ಯಾಂಡಿಂಗ್ ಎಲ್ಲ ನೋಡ್ಬೋದು. ಆಮೇಲೆ ಬ್ರ್ಯಾಂಡಿಂಗ್ ಎಲ್ಲ ಕಂಪ್ಲೀಟ್ಲಿ ಫ್ರೀ ಆಫ್ ಕಾಸ್ಟ್. ಈ ಬ್ರ್ಯಾಂಡಿಂಗಿಗೆ ನಾವು ಏನು ಎಕ್ಸ್ಟ್ರಾ ಚಾರ್ಜ್ ಮಾಡೋದಿಲ್ಲ. ಏನಿದೆಯೋ ಅದನ್ನು ಕಂಪ್ಲೀಟಾಗಿ ನಾವು ಫ್ರೀಯಾಗಿ ಕೊಡ್ತೀವಿ. ಹಾಗೆ ನೀವು ಬಿಲ್ಡ್ ಕ್ವಾಲಿಟಿ ನೋಡ್ಬೋದು. ಆ ಸ್ಟೈನ್ಲೆಸ್ ಸ್ಟೀಲ್ ಆಗಿರ್ಬೋದು, ಏನೋ ಒಂದು ಟ್ಯಾಪ್ಸ್ ಆಗಿರ್ಬೋದು, full high class quality and ಪಕ್ಕಾ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್. ಈಗ ಸಾಕಷ್ಟು ಜನ ಆಲ್ರೆಡಿ ನಮ್ಮ ಹತ್ರ ಸ್ಟೋರೇಜ್ ಇದೆ ಅಂತ ಹೇಳ್ತಾರೆ. ಆ ಥರದವ್ರಿಗೆಲ್ಲ ನೋಡಿ, ಇದು 25 ಲೀಟರ್ಸ್ ಪರ್ ಅವರ್, ಅಂದರೆ ಒನ್ ಅವರ್ಗೆ 25 ಲೀಟ್ರ್ ಫಿಲ್ಟರ್ ಆಗುತ್ತೆ. ಇದು 50 ಲೀಟರ್ಸ್ ಪರ್ ಅವರು, ಒನ್ ಅವರ್ಗೆ 50 ಲೀಟ್ರ್ ಫಿಲ್ಟರ್ ಆಗುತ್ತೆ. ಇದು ಬಂದು 100 ಲೀಟ್ರ್ ಪರ್ ಅವರು, ಒನ್ ಅವರ್ಗೆ 100 ಲೀಟ್ರು ವಾಟರ್ ಫಿಲ್ಟರ್ ಆಗುತ್ತೆ. ಖಂಡಿತ ಅವ್ರೇನಾದರೂ ಡೈರೆಕ್ಟಾಗಿ ಬಂದು ತೊಗೋಬೇಕು ಅಂದರೆ ನವರಂಗ್ ಥಿಯೇಟ್ರಿಂದ ಜಸ್ಟ್ ಒಂದು ಆರನೇ ಅಥವಾ ಏಳನೇ ಬಿಲ್ಡಿಂಗಲ್ಲಿ ನಮ್ಮದೊಂದು ಶೋರೂಮ್ ಇದೆ. ಇಲ್ಲಿ ಲೊಕೇಶನ್ ಸಹ ನಿಮಗೆ ಕೊಟ್ಟಿರ್ತೀವಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ. ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಕೆಳಗಡೆ ಸ್ಕ್ರೋಲ್ ಆಗ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ. ಖಂಡಿತ ಮಾರ್ಕೆಟ್ಗಿಂತ 50% ಪ್ರೈಸಲ್ಲೇ ನಾವು ಕೊಡ್ತೀವಿ. Complete one year complete free service ಇರುತ್ತೆ, ವ್ಯಾರಂಟಿ ಸಹ ಇರುತ್ತೆ. ಎಲ್ಲ made in India product. Again ನಿಮ್ಗೆ ಗೊತ್ತಿದ್ದಂಗೆ ಅಕ್ವಾಕ್ಲೈನ್ ಅಂದರೆ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ಸ್. ಇದು ಸಹ completely made in India product. ಒಂದು ವರ್ಷ ಕಂಪ್ಲೀಟ್ ಫ್ರೀ ಸರ್ವಿಸ್ ಇರುತ್ತೆ.